ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ದಿಢೀರಾಗಿ ಚಕ್ಕಲಿಯನ್ನು ಹೇಗೆ ಮಾಡುವುದೆಂದು ನೋಡೋಣ. ಹಾಗೆ ತಿನ್ನಲು ಕೂಡ ರುಚಿಯಾಗಿರುತ್ತೆ, ಅಷ್ಟೇ ಪೊಳ್ಳಾಗಿ ಕೂಡ ಇರುತ್ತೆ. ಬೇಕೆಂದಾಗ ಸಣ್ಣ ಪ್ರಮಾಣದೊಳಗೆ ಮಾಡ್ಕೋಬೋದು. ನಾನಿಲ್ಲಿ 3 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನಿಮಗೆ ಅಷ್ಟೊಂದೆಲ್ಲ ಬೇಡ ಅಂದರೆ ಸಣ್ಣ ಕಪ್ಪಲ್ಲಿ ಕೂಡ ಅದೇ ಮೆಜರ್ಮೆಂಟಲ್ಲಿ ತೊಗೋಬೋದು. 3 ಕಪ್ ಅಕ್ಕಿ ಹಿಟ್ಟು, 1 ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಪುಟಾಣಿ ಹಿಟ್ಟನ್ನು ಡೈರೆಕ್ಟಾಗಿ ಹಾಗೆ ಹಾಕಬೇಡಿ, ಜರಡಿ ಹಿಡದೆ ಹಾಕಿ, ಯಾಕಂದರೆ ಅದು ಚಕ್ಲಿ ಸರಿಯಾಗಿ ಬರೋದಿಲ್ಲ. ನಾನಿಲ್ಲಿ ಓಂಕಾಳು 1 ಸ್ಪೂನಷ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಕರಿ ಎಳ್ಳನ್ನು ಕೂಡ 1.5 ಸ್ಪೂನಷ್ಟು ಹಾಕಿದ್ದೀನಿ. ಖಾರ ಪುಡಿ ಕೂಡ 1.5 ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕಿದ್ದೀನಿ. ಇಂಗು ಒಂದು 1/4 ಟೀ ಸ್ಪೂನಷ್ಟು ಇಂಗು, ಆಮೇಲೆ ಬೆಣ್ಣೆ 1 ಚಮಚದಷ್ಟು ಬೆಣ್ಣೆ. ಬೆಣ್ಣೆ ಏನೇನು ಬಹಳ ಪ್ರಮಾಣದ್ದು ಬೇಡ. ಬೆಣ್ಣೆ ಬದಲಾಗಿನೇ ಹಿಂದೊಮ್ಮೆ ನಾವು ಬೆಣ್ಣೆ ಚಕ್ಲಿನ ಮಾಡಿದ್ದೀವಿ, ನೋಡಿದ್ದೀರಾ, ಅದು ಕೂಡ ಎಷ್ಟು ಚೆನ್ನಾಗಿ ಬಂದಿತ್ತಂತ. ಅದೇ ರೀತಿ ಇಲ್ಲಿ ಬೆಣ್ಣೆನ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೆ ನಾನು, ಒಂದೇ ಚಮಚದಷ್ಟು. ಆ ಪುಟಾಣಿ ಹಿಟ್ಟು ಆ ಜಾಗದಲ್ಲಿ ಗರಿ ಗರಿಯಾಗಿ ಬರುತ್ತೆ ನೋಡಿರಿ. ಕಟ್ಟಿದಾಗ ಇದು ಕೂಡ ಸ್ವಲ್ಪ ಮುಷ್ಟಿ ಥರ ಬರಬೇಕು. ಇಲ್ಲಿ ನಾನು ನೀರನ್ನು ಕಾಸ್ಕೊಂಡಿದ್ದೀನಿ. ಕುದಿಸೋದೆಲ್ಲ ಏನು ಅವಶ್ಯಕತೆ ಇಲ್ಲ. ನೀರು ಉಗುರು ಬೆಚ್ಚಗಾದರೆ ಸಾಕು. ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಾಗೂ ಕೂಡ ಕಲಿಸ್ಕೋಬೋದು. ಇಲ್ಲಪ್ಪ ಅಷ್ಟು ಹಿಟ್ಟನ್ನು ಒಂದೇ ಸರ್ತಿಗೆ ಕಲಸಿಟ್ಕೋತೀನಂದ್ರೂ ಕಲಸಿಟ್ಕೋಬೋದು. ಕಲಸಿಟ್ಕೊಳ್ಳೋದ್ರಿಂದ ಅದೇನು ಮೆತ್ತಗಾಗೋದೇನಿಲ್ಲ. ಹಾಗೆ ಹೇಗೆ ಕಲಸಿಟ್ಟಿರ್ತೇವೋ ಹಾಗೆ ಇರುತ್ತೆ. ನೋಡ್ತಾ ಇದ್ದೀರಾ, ನಾನು ತೊಗೊಂಡಿರೋದು ಸ್ವಲ್ಪ ಅಂತ ಹೇಳ್ಕೊಂಡು ಪೂರ್ಣ ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹಿಟ್ಟು ಈ ಥರ ಸ್ವಲ್ಪ ಮೆದುವಾಗಿ ಬರಬೇಕು. ಅತಿ ಮೆದುವಾದರೆ ಚಕ್ಲಿ ಬೇಯಿಸ್ಕೊಂಡ್ರೂ ಒಳಗಡೆ ಹಸಿ ಹಸಿ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಆಗಿ ಮೆದುವಾದರೆ ಸಾಕು ಹಿಟ್ಟು ಕಲಿಸ್ಕೊಂಡಾಗ. ನಾನಿಲ್ಲಿ ಪೇಪರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದೇ ಥರ ಚಕ್ಲಿನ ಮಾಡೋದು ನೋಡಿ. ಈಗ ಒತ್ತಳದಲ್ಲಿ ಈ ಒಂದು ಚಕ್ಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪೇಪರ್ ಮೇಲೆ ಈ ರೀತಿಯಾಗಿ ಚಕ್ಲಿನ ಒಂದೊಂದು ಒತ್ತಳಕ್ಕೆ ಒಂದು 7-8 ಚಕ್ಲಿ ಆಗುತ್ತಲ್ಲ, ಈ ರೀತಿ ಎಲ್ಲನೂ ಒಂದೇ ಸರ್ತಿಗೆ ಮಾಡಿಕೊಂಡು ಬೇಗ ಬೇಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೋದು. ಈ ರೀತಿ ಚಕ್ಲಿ ಹಾಕಿದ ಮೇಲೆ ಲಾಸ್ಟ್ ತುದಿನ ಆ ರೀತಿ ಒತ್ಕೋಬೇಕು. ಇಲ್ಲ ಅಂತಂದರೆ ಎಣ್ಣೆ ಒಳಗೆ ಹಾಕಿದಾಗ ಅದು ಬಿಚ್ಕೊಂಡು ಬಿಡುತ್ತೆ, ಸರಿ ಹೋಗೋದಿಲ್ಲ ಚಕ್ಲಿ. ಪ್ರತಿಯೊಂದು ಚಕ್ಲಿನೂ ತೆಗೆದ್ಮೇಲೆ ಲಾಸ್ಟಲ್ಲಿ ಆ ತುದಿನ ಈ ರೀತಿಯಾಗಿ ಒತ್ತಬೇಕು ಸ್ವಲ್ಪ. ನಾನು ಇದೇ ಥರನಾಗಿ ಎಲ್ಲ ವೈಟ್ ಪೇಪರ್ ಮೇಲೆ ಹಾಕಿರೋದನ್ನು ನೋಡಿರಿ. ಹಾಕುವಾಗೂ ಬಹಳ ಈಸಿಯಾಗಿ ಆಗುತ್ತೆ ನೋಡಿರಿ. ಆ ಪೇಪರಲ್ಲಿಂದ ಆ ಜಾರಿಗೆ ಹಾಕ್ಕೊಂಡು ನಾವೇನು ಮಾಡ್ಬೋದು, ಈ ರೀತಿ ಎಣ್ಣೆಯಲ್ಲಿ ಹಾಕೋಬೋದು. ಎಣ್ಣೆ ಕೈಗೆ ಸಿಡಿಯುತ್ತನ್ನೋದು ಹೆದರಿಕೆ ಕೂಡ ಇರೋದಿಲ್ಲ. ಈ ರೀತಿಯಾಗಿ ನಾನು ಒಂದು ಉಬ್ಬಿಯಷ್ಟು, ಅಂದರೆ ಒಂದು ಒತ್ತಡದೊಳಗೆ ಎಷ್ಟು ಬಂದಿತ್ತೋ ಚಕ್ಲಿನ ಅಷ್ಟನ್ನು ಹಾಕಿ ಕರ್ಕೊಳ್ತಾ ಇದ್ದೀನಿ.
ಬಹಳ ಜೋರು ಉರಿಯಲ್ಲಿ ಇಡೋಕ್ಕಿಂತ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿನೇ ಇಟ್ಕೊಂಡ್ರೆ ಒಳಗಿನ ಭಾಗ ಕೂಡ ಏನಾಗುತ್ತೆ, ನೀಟಾಗಿ ಬೇಯುತ್ತೆ. ನಿಮಗೆ ಹಿಟ್ಟು ಕಲಿಸಿದಾಗ ಸ್ವಲ್ಪ ಉಪ್ಪು ಖಾರ ನೋಡಬೇಕು ಅನಿಸಿದರೆ ಆವಾಗ ತಿಂದು ನೋಡಿ ಕೂಡ ಉಪ್ಪು ಖಾರನ ಹೆಚ್ಚು ಕಮ್ಮಿ ನೋಡಿ ಹಾಕ್ಕೋಬೋದು. ಇಲ್ಲಪ್ಪ ಚಕ್ಲಿ ಮಾಡಿ ತಿಂದು ನೋಡಿನೇ ಹಾಕ್ತೀನಂದರೆ ತಿಂದು ನೋಡಿ ಕೂಡ ಉಪ್ಪು ಖಾರದ ಕ್ವಾಂಟಿಟಿನ ನೋಡಿಕೊಂಡು ಹಾಕ್ಕೋಬೋದು. ದಿಢೀರಾಗಿ ಮಕ್ಕಳು ತಿನ್ನಬೇಕು ಅಂತ ಅನ್ನಿಸ್ದಾಗ ಹೊರಗಿಂದ ತಂದು ಕೊಡೋದ್ರಕ್ಕಿಂತ ಅಥವಾ ದೊಡ್ಡೋರಿಗಾಗಲಿ ಸಣ್ಣವ್ರಿಗಾಗಲಿ ಯಾರಿಗಾದರೂ ಈ ಮಳೆ ಟೈಮಲ್ಲಿ ಏನಾದ್ರು ತಿನ್ನಬೇಕಂತ ಅನ್ನಿಸ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ದಿಢೀರಾಗಿ ಭಾಳ ಪ್ರಮಾಣದ ಮಾಡಿಲ್ಲ ಅಂದರೂ ಸಣ್ಣ ಸಣ್ಣ ಗ್ಲಾಸಲ್ಲಿ ತೊಗೊಂಡು ಅಳತೆ ತೊಗೊಂಡು ಮಾಡಿಕೊಂಡ್ರೆ ಮನೇಲೇ ಮಾಡಿದ್ದು ಅಂತ ಹೇಳಿ ಕೂಡ ನಮಗೂ ಸಮಾಧಾನ ಇರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಒಂದು ಹಿಟ್ಟಿನ ಚಕ್ಲಿಯನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಜಾರಲ್ಲಿ ತಕ್ಕೊಂಡು ತೆಗೆದ್ರೆ ಎಣ್ಣೆ ಇದಕ್ಕೆ ಪ್ಲೇಟಲ್ಲಿ ಕೆಳಗಡೆ ತಳಕ ಉಳ್ಕೊಳ್ಳೋದಿಲ್ಲ. ಅಕಸ್ಮಾತ್ತಾಗಿ ಕೆಳಗಡೆ ಜಾಲರಿ ಇರುವಂಥದ್ದಕ್ಕೇ ಚಕ್ಲಿ ಹಾಕೋತಾನು ಹೋದ್ರೂ ನಡೆಯುತ್ತೆ. ನಾನಿಲ್ಲಿ ಭಾಳ ಕ್ವಾಂಟಿಟಿಯಷ್ಟು ಎಣ್ಣೆನ ಕರಿಲಿಕ್ಕೆ ಹಾಕಿಲ್ಲ, ಯಾಕಂದರೆ ಆಮೇಲೆ ಅದನ್ನು ಉಪಯೋಗ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ಚಕ್ಲಿ ಆಗಿದೆ. ಹೆಚ್ಚು ಕಮ್ಮಿ ಒಂದು 8 ದಿವಸ ಅಂತೂ ಹೋಗೇ ಹೋಗುತ್ತೆ, ತಿನ್ಬೋದು ಆರಾಮಾಗಿ ಟೀ ಜೊತೆ. ನೋಡಿರಿ ಎಷ್ಟು ಪೊಳ್ಳಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.